ನೀವು ಮನೇಲಿ ಎಲ್ಲರೂ ಇದ್ದಾರೆ, ಇದೇ ನಿಮ್ ಹುಡುಗಾಟ, ಕೈ ಬಿಡಿ.
ಅಯ್ಯೋ, ನಿನ್ನ ಮದುವೆ ಆಗಿರೋದು ನಿನ್ನ ಕೈ ಬಿಡಲು ಅಲ್ವೇ ಚಿನ್ನ, ಕೊನೆವರೆಗೂ ನಿನ್ನ ಜೊತೆ ಜೀವನದ ರಥ ಸಾಗಿಸಲು.
ಹೌದಾ? ನಿಜ ಮಾಡಿ. ಬಡವರಾದ ನನ್ನನ್ನ ಕೈ ಹಿಡಿದು ಕರ್ಕೊಂಡು ಬಂದಿದ್ದೀರಾ. ನಿಮ್ಮ ಕೈ ಹಿಡಿದು ಈ ಮನೆಗೆ ಬಂದಿದ್ದೀನಲ್ಲ, ನನ್ನ ಪೂರ್ವ ಜನ್ಮದ ಪುಣ್ಯವೇ ಇರಬೇಕು. ಅದಲ್ಲದೆ ನೀವು ಶ್ರೀಮಂತರು, ನಿಮ್ಮ ತಂದೆಯವರನ್ನ ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀರಾ ಅನ್ಸುತ್ತಲ್ವಾ?
ಹೌದು, ನಮ್ಮ ತಂದೆಗೆ ನಾನಂದ್ರೆ ಪಂಚ ಪ್ರಾಣ ಕಣೆ. ಯಾಕೆ ಗೊತ್ತಾ?
ಯಾಕೆ?
ವಿಶ್ವ ಹಾಗೂ ಅಗ್ನಿ ಇದ್ರಲ್ಲ, ಅವರು ನಮ್ಮ ತಂದೆಯ ಮೊದಲನೇ ಹೆಂಡತಿ ಮಕ್ಕಳು. ನಾನು ಅವರ ಎರಡನೇ ಹೆಂಡತಿ ಮಗ. ಅವರು ನಮ್ಮ ಅಪ್ಪಾಜಿಯವರು ನನ್ನ ಮೇಲೆ ಇರೋ ಪ್ರೀತಿಗೆ ಅವರ ಸಕಲ ಆಸ್ತಿನ ನನ್ನ ಹೆಸರಿಗೆ ಬರ್ದಿದ್ದಾರೆ, ಗೊತ್ತಾ ನಿನಗೆ?
ನಿಜ ಬಿಡಿ. ಆದ್ರೂ ಸಾಕಷ್ಟು ಆಸ್ತಿವಂತರು ನೀವು. ಬಡವರಿಗೆ ದಾನ ಧರ್ಮ ಮಾಡೋದು ನಿಮ್ಮಂತ ಶ್ರೀಮಂತರ ಕರ್ತವ್ಯವಲ್ವೇ?
ಹೌದು ಕಣೆ. ಈ ಜಗತ್ತಿನಲ್ಲಿ ಇನ್ನು ಎಷ್ಟೋ ಜನರಿಗೆ ತಿನ್ನಲು ಅನ್ನ ಸಿಗ್ತಾ ಇಲ್ಲ, ಉಟ್ಕೊಳ್ಳಿಕ್ಕೆ ಬಟ್ಟೆನೇ ಇಲ್ಲ. ಅದ್ಯಾಕೆ ಪಾಪ ಉಳ್ಕೊಳ್ಳಿಕ್ಕೆ ಒಂದು ಸೂರು ಒಂದು ಮನೆನೂ ಇಲ್ಲದೆ ದಿಕ್ಕೆಟ್ಟ ಪ್ರಾಣಿಗಳಂತೆ ಇನ್ನೂ ಆ ಕಡೆ ಈ ಕಡೆ ಅಲೆದಾಡ್ತಿದ್ದಾರೆ. ಹೀಗಿರುವಾಗ ಅಂಥವ್ರೆಲ್ಲರೂ ಕಂಡ್ರೆ ಅವರಿಗೆ ಕೈಲಾದ್ರೂ ಸಹಾಯ ಮಾಡೋಣ, ಏನಂತೀಯ?
ನಿಮ್ಮಂತ ಹೃದಯವಂತರನ್ನ ಕೈ ಹಿಡಿದಿದ್ದೀನಲ್ಲ, ನನ್ನ ಪುಣ್ಯವೇ ಸರಿ. ಅದಿರ್ಲಿ, ಏನೋ ವಿಷಯ ಹೇಳ್ತೀನಿ ಅಂತ ಹೇಳಿದ್ರಿ, ಹೇಳಲೇ ಇಲ್ಲ.
ಹೌದು ಚಿನ್ನ, ಏನ್ ಗೊತ್ತಾ?
ಏನು?
ನಾವಿಬ್ರು ಒಂದೇ ಕ್ಲಾಸ್ಮೇಟ್ಸು.
ಹೌದು.
ಆಮೇಲೆ ಸ್ನೇಹ ಆಯ್ತು, ಸ್ನೇಹ ಪ್ರೀತಿ ಆಯ್ತು, ಪ್ರೀತಿಯಾಗಿ ಈಗ ಮದುವೆ ಕೂಡ ಆಯ್ತು.
ಹೌದು. ಆಯ್ತು.
ಮನಸ್ಸಿಗೆ ತುಂಬಾ ಸಂತೋಷ ಆಗ್ತಿದೆ ಕಣೆ. ಈ ನಿನ್ನ ಪ್ರಿಯಕರನಿಗೆ ಈ ಸಂತೋಷಕ್ಕೆ ಒಂದು ಮುತ್ತು ಕೊಡ್ತೀಯಾ? ನಾನು ನಿನ್ಗೆ ಆ ಕಾಂಚನ ಗಂಗಾ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ಇಬ್ರು ಕುಣಿದಾಡ್ ಬರೋಣ, ಏನಂತೀಯ?
ನನ್ನ ಬಾಳಿನ ಭಾಸ್ಕರನೇ ನೀವಾಗಿರ್ಬೇಕಾದ್ರೆ ನಿಮಗೊಂದು ಮುತ್ತನ್ನ ಕೊಡ್ಲಾರ್ದೆ ಇರ್ತೀನಿ. ಬನ್ನಿ, ಕೊಡ್ತೀನಿ. ಹೋಗ್ರಿ, ನೀವು ಮುತ್ತು ಅಂತ ಹೇಳಿದ್ರೆ ನನಗೆ ನಾಚಿಕೆ ಆಗುತ್ತೆ.